ಹಾಯ್, ನಮಸ್ಕಾರ. ಮತ್ತೆ ಧರ್ಮಸ್ಥಳದ ಬಗ್ಗೆ ಮಾತಾಡೋಣ ಅಂತ. ಯಾಕಂದ್ರೆ ಈ ವಿಷಯ ನಿಧಾನಕ್ಕೆ ಹಿನ್ನೆಲೆಗೆ ಸರಿತಾ ಇದೆ, ಜನರಿಂದ ಮರೆಯಾಗ್ತಿದೆ ಅಂತ ಅನಿಸ್ತಿದೆ. ಈ ಅನುಮಾನ ಸರ್ಕಾರ ಗುಂಡಿ ಅಗೆಯೋ ಕೆಲಸ ನಿಲ್ಲಿಸಿದಾಗಲೇ ಶುರುವಾಗಿತ್ತು. ಕೇಸನ್ನ ಮುಚ್ಚಿ ಹಾಕೋ ಪ್ರಯತ್ನ ಆರಂಭವಾಗಿದೆ ಅಂತ. ಆಗ ಅಧಿವೇಶನ ನಡೀತಾ ಇತ್ತು. ಸೊ ತರಾತುರಿಯಲ್ಲಿ ಗುಂಡಿ ಅಗೆಯೋ ಕೆಲಸ ನಿಲ್ಲಿಸಿದ್ರು. ಇಲ್ಲದೇ ಇದ್ರೆ ಇದು ತಮ್ಮ ಬುಡಕ್ಕೆ ಬರಬಹುದು ಎಂಬ ಲೆಕ್ಕಾಚಾರ ಇದ್ರೂ ಇರಬಹುದು. ಗುಂಡಿಯಲ್ಲಿ ಏನೂ ಸಿಗಲಿಲ್ಲ. ಸುಜಾತಾ ಭಟ್ ಪ್ರಕರಣದ ಸತ್ಯ ಜನರೆದುರು ಬಯಲಾಯಿತು. ದೂರುದಾರನೇ ಬಂಧನಕ್ಕೊಳಗಾದ, ತಪ್ಪು ಒಪ್ಪಿಕೊಂಡ ಅನ್ನೋ ಮಾತು ಇದೆ. ಆತನ ಹೇಳಿಕೆಯನ್ನು ನ್ಯಾಯಾಧೀಶರ ಮುಂದೆ ಮತ್ತೆ ದಾಖಲಿಸಿದ್ರು. ಸೊ ಈ ನಟೋರಿಯಸ್ ಬುರುಡೆ ಗ್ಯಾಂಗ್ ಏನೇನು ಆರೋಪ ಮಾಡಿತ್ತೋ ಅದೆಲ್ಲವೂ ಸುಳ್ಳು ಅಂತ ಜನರೆದುರು ಎಲ್ಲಾ ಸತ್ಯವೂ ಬೆತ್ತಲಾಯ್ತು. ಆದ್ರೂ ಕೂಡ ಈ ಬುರುಡೆ ಗ್ಯಾಂಗಿನ ಸದಸ್ಯರು ಇನ್ನೂ ಕೂಡ ಏನೇನೋ ಹೊಸ ಹೊಸ ಕಥೆಗಳನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಅವರಿಗೆ ನಾವು ಧರ್ಮಸ್ಥಳದ ವಿರೋಧಿಗಳಲ್ಲ, ನಾವು ಅಲ್ಲಿನ ಭಕ್ತರೇ ಅಂತ ಸುಳ್ಳು ಹೇಳ್ತಾ ಇದ್ದವರು ಈಗ Dharmasthala ದೌರ್ಜನ್ಯ ವಿರೋಧಿ ಸಂಘ ಅಂತೇನೋ ಅಧಿಕೃತವಾಗಿ ಕಟ್ಕೊಂಡಿದ್ದಾರೆ. ಇವ್ರ ಜೊತೆ ಇರೋದು ಇದೇ ಹಳೆ ಹೋರಾಟಗಾರರ ಮುಖವಾಡದಲ್ಲಿ ಇರೋರು, ಅವ್ರ ಜೊತೆಗೆ ಒಂದಷ್ಟು ಅನ್ಯಧರ್ಮೀಯರು, ಎಡಪಂಥೀಯರು. ಮೊನ್ನೆ ಬೆಂಗಳೂರಿನಲ್ಲಿ ನಡೆದ ಅವರ ಕಾರ್ಯಕ್ರಮದಲ್ಲಿ ಯಾರೋ ಉತ್ತರ ಭಾರತದ ಕಮ್ಯುನಿಸ್ಟ್ ನಾಯಕರೆಲ್ಲ ಬಂದಿದ್ರು. ವಿಷಯದ ಬಗ್ಗೆ, ಇಲ್ಲಿನ ಬೆಳವಣಿಗೆಗಳ ಬಗ್ಗೆ ತಲೆ ಬುಡವು ಗೊತ್ತಿಲ್ಲದೆ ಅವರಾಡಿದ ನಾಟಕೀಯ ಮಾತುಗಳು, ಉದುರಿಸಿದ ಸುಳ್ಳುಗಳು ತಲೆಯಲ್ಲಿ ಬುದ್ಧಿ ಇರೋರೆಲ್ಲರೂ ಬಿದ್ದು ಬಿದ್ದು ನಗೋ ತರ ಇತ್ತು. ಇಲ್ಲಿ ನಾನೇ ಸಾವಿರಾರು ಶವ ಹೂತಿದ್ದೀನಿ, ತೋರಿಸ್ತೀನಿ ಅಂತ ಬಂದ ದೂರುದಾರ ಒಂದೇ ಒಂದು ಶವವನ್ನು ತೋರ್ಸಕ್ಕಾಗದೆ ಅರೆಸ್ಟ್ ಆಗಿ ಅವ್ರಿವ್ರ ಬಳಿ ತನ್ನನ್ನು ಕಾಪಾಡಿ ಅಂತ ಕೇಳ್ಕೊಳ್ತಾ ಇರೋದು ಸುದ್ದಿ ಆದ್ಮೇಲೂ ಕೂಡ ಈ ಉತ್ತರ ಭಾರತದಿಂದ ಬಂದ ಎಡಪಂಥೀಯ ಹೋರಾಟಗಾರರು ಇನ್ನೂ ಸಾವಿರಾರು ಶವ, 4 ವರ್ಷದ ಮಗುವಿನ ಶವ ಸಿಕ್ಕಿದೆ ಎಂಬ ಸುಳ್ಳುಗಳನ್ನು ಹೇಳಿ ನಾಟಕದ ಕಣ್ಣೀರು ಸುರಿಸಿದ್ದು ಸಖತ್ ಕಾಮಿಡಿ ಆಗಿತ್ತು. ಇವರ ಈ ನಾಟಕಗಳನ್ನ ನೋಡುವಾಗಲೇ ನನಗೆ ಈ ಸಲ ನಮ್ಮ ಕೆಲ Dharmasthala ವಿರೋಧಿ ಯೂಟ್ಯೂಬರ್ಗಳ ನಾಟಕಗಳು ನೆನಪಾಗುತ್ತೆ. ಸೊ ಆ ಬಗ್ಗೆ ಅಂಡ್ ಇನ್ನೂ ಕೂಡ ಇದು ಧರ್ಮಸ್ಥಳದ ಮೇಲೆ ಷಡ್ಯಂತ್ರ ಅಲ್ಲ ಎನ್ನುವರ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು ಅನ್ನಿಸ್ತು. ಮೊದಲು ಇದು ಯಾಕೆ ಧರ್ಮಸ್ಥಳದ ಮೇಲೆ ಷಡ್ಯಂತ್ರ ಅನ್ನೋದನ್ನ ಸರಳವಾಗಿ ನೋಡೋಣ. ಮೊನ್ನೆ ಯಾವತ್ತೋ ರಿಪಬ್ಲಿಕ್ ಕನ್ನಡದ ಡಿಬೇಟ್ ಅಲ್ಲಿ ದಿನೇಶ್ ಗಾಣಿಗ ಅನ್ನೋರು ಯಾರೋ ಬಂದಿದ್ರು. ಅವರು ಹೇಳಿದ್ದು ಈ Dharmasthala ವಿರೋಧಿ ಹೋರಾಟಗಾರರು ಅಂಡ್ ಅವರನ್ನ ಬೆಂಬಲಿಸೋರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋ ಮಾತನ್ನೇ ಮತ್ತೆ ಮತ್ತೆ ಅವರು ಹೇಳಿದ್ದು. ನಮ್ಮ ಆರೋಪಕ್ಕೆ ಏನ್ ಸಾಕ್ಷಿ ಆಧಾರ ಇದೆ ಅಂತ ಕೇಳ್ತಿರಲ್ಲ, ಈಗ ನೀವೆಲ್ಲ ನಾವು ಷಡ್ಯಂತ್ರ ಮಾಡ್ತಿದೀವಿ ಅಂತ ಹೇಳ್ತಿರಲ್ಲ, ಅದಕ್ಕೇನ್ ಸಾಕ್ಷಿ ಇದೆ ನಿಮ್ಮ ಹತ್ರ ಅಂತ ಕೇಳಿದ್ರು. ಅದಕ್ಕೆ ಆ ಡಿಬೇಟ್ ಅಲ್ಲಿರೋರು ಯಾರು ನೇರವಾದ ಉತ್ತರವನ್ನ ಕೊಡ್ಲಿಲ್ಲ. ಅದಕ್ಕೆ ಉತ್ತರ ತುಂಬಾ ಸಿಂಪಲ್ ಇದೆ. ಇದೇ ಪ್ರಶ್ನೆನ ತುಂಬಾ ಜನ ಕೇಳ್ತಾರೆ, ತುಂಬಾ ಜನ ಹೇಳ್ತಾರೆ. ಅದಕ್ಕೆ ಈ ಬಗ್ಗೆ ಒಂದು ಸ್ಪಷ್ಟನೆ ಕೊಡಬೇಕು ಅನ್ನಿಸ್ತು. ಮೊದಲನೇದಾಗಿ ಈ ಪ್ರಶ್ನೆಯ ಲಾಜಿಕ್ ಇಲ್ಲದೆ ಇರೋದು, ಅರ್ಥ ಇಲ್ಲದೆ ಇರೋದು. ಯಾಕಂದ್ರೆ ಇವ್ರದ್ದು ಷಡ್ಯಂತ್ರ ಅನ್ನೋಕೆ ಈಗಾಗಲೇ ಅನೇಕ ಸಾಕ್ಷಿಗಳು ಸಿಕ್ಕಿವೆ, ಆಧಾರ ಸಮೇತ ಅದು ಪ್ರೂವ್ ಕೂಡ ಆಗಿದೆ. ನೀವೇ ವಿಚಾರ ಮಾಡಿ. ಆ ಸುಜಾತ ಭಟ್ ಏನೇನೋ ಆರೋಪ ಮಾಡ್ತಾ ಬಂದ್ರು. ಆಮೇಲೆ ಕೆಲವೇ ದಿನದಲ್ಲಿ ಅವ್ರು ಹೇಳಿದ್ದು ಎಲ್ಲವೂ ಸುಳ್ಳು ಅಂತ ಒಂದಂಶವೂ ಅನುಮಾನವಿಲ್ಲದೆ ಪ್ರೂವ್ ಆಯ್ತು. ಅದನ್ನ ಅವರು ಒಪ್ಕೊಂಡು ಈಗ ಪೂರ್ತಿ ಸೀನಿಂದ ಕಾಣೆನೇ ಆಗಿದ್ದಾರೆ. ಅವ್ರು ಬಂದಾಗ ಅವ್ರು ಹೇಳೋದೆಲ್ಲ ನಿಜ, ರಕ್ತ ಕುದಿಯಲ್ವೇ ಅಂತ ಕೇಳಿದ್ಯಾರು? ಅವರಿಗೆ ಬೆಂಬಲವಾಗಿ ನಿಂತಿದ್ಯಾರು? ಅವರನ್ನ ಹೊಗಳಿ ಅವ್ರು ಹೇಳ್ತಿರೋದೆಲ್ಲ ಸತ್ಯ ಅಂತ ಬಾಯ್ ಪಟ್ಕೊಂಡವ್ರು ಯಾರು? ಅವರನ್ನ ವರ್ಷಗಳಿಂದ ತಯಾರು ಮಾಡಿ ಕಳಿಸಿದ್ಯಾರು? ಅವರ ಇಂಟರ್ವ್ಯೂಗಳನ್ನ ಮಾಡಿ ಮಾಡಿ ಕಣ್ಣೀರು ಹಾಕಿದ್ಯಾರು? ಇದೇ ಬುರುಡೆ ಗ್ಯಾಂಗ್ ಅಂಡ್ ಅವರ ಬಳಿ ಗುಲಾಮ್ಗಿರಿ ಮಾಡೋ youtubers ಅಲ್ವೇ? ಆ ಸುಜಾತ ಭಟ್ ತನ್ನ ದೂರಿನಲ್ಲಿ ನೇರವಾಗಿ ಧರ್ಮಸ್ಥಳದ ದೇವಸ್ಥಾನದ ಆಡಳಿತ ಮಂಡಳಿ, ಧರ್ಮಾಧಿಕಾರಿಗಳು ಎಲ್ಲರ ಮೇಲೂ ಆರೋಪ ಮಾಡಿದ್ದು ನಿಮಗೆ ಗೊತ್ತೇ ಇದೆ. ಅವರು ಒಂದೆರಡು ಸಂದರ್ಶನಗಳಲ್ಲಿ ಆ ದೇವಸ್ಥಾನಕ್ಕೆ ನುಗ್ಗಬೇಕು, ಕಲ್ಲು ಹೊಡಿಬೇಕು, ತನಗೆ ಬೆಂಬಲವಾಗಿರೋರು ಯಾರು ಅನ್ನೋದನ್ನೆಲ್ಲ ವಿವರವಾಗಿನೇ ಹೇಳಿದ್ರು. ಈಗ ಅವ್ರು ಹೇಳಿದ್ದು ನಿಜ ಅಂತ ಸಾಬೀತಾಗಿದ್ರೆ ಇದು ಷಡ್ಯಂತ್ರ ಅಂತ ಹೇಳೋ ಅಗತ್ಯನೇ ಇರಲಿಲ್ಲ. ಹಾಗೆ ಹೇಳಿದ್ರೆ ಅದು ಸರಿನೂ ಆಗಿರ್ಲಿಲ್ಲ. ಆದ್ರೆ ಅದೆಲ್ಲವೂ ಸುಳ್ಳು ಅಂತ ಸಾಬೀತಾಗಿರೋದ್ರಿಂದ ಇದು ಷಡ್ಯಂತ್ರ ಎಂದು ಅಲ್ಲಿ ಸಾಕ್ಷಿ ಸಮೇತ ಪ್ರೂವ್ ಆಗೋದಿಲ್ವೇ? ಇದಕ್ಕಾಗಿ ಅವರು ಎಷ್ಟೆಲ್ಲ ಯೋಜನೆ ರೂಪಿಸಿದ್ರು. ಹೀಗೆ ಸುಳ್ಳು ಹೇಳಿ ಹಿಂದೂಗಳ ಧಾರ್ಮಿಕ ಕ್ಷೇತ್ರದ ಮೇಲೆ ಅಪಪ್ರಚಾರ ಮಾಡಿದ್ದಾರೆ ಅಂದ್ರೆ ಇದು ಷಡ್ಯಂತ್ರ ಅಲ್ಲದೆ ಮತ್ತೇನು? ಇನ್ನು ಯಾವ ಸಾಕ್ಷಿ ಬೇಕು? ಇನ್ನು ಯಾವ ಆಧಾರ ಬೇಕು ಈ ಮೂರ್ಖರಿಗೆ? ಇದೇ ರೀತಿಲಿ ಇವ್ರು ಮಾಡಿರೋ ಪ್ರತಿ ಆರೋಪನೂ ಕೂಡ ಸುಳ್ಳು ಅನ್ನೋದು ಆಧಾರ ಸಮೇತನೇ ಪ್ರೂವ್ ಆಗಿದೆ. ಈ ಚಿನ್ನಯ್ಯನ ಕಥೆನೇ ನೋಡಿ, ಎಲ್ಲೋ ಇದ್ದವನನ್ನ ಕರ್ಕೊಂಡು ಬಂದು ಅದೆಷ್ಟೋ ಇಂಟರ್ವ್ಯೂ ಮಾಡಿಸಿ ಬೇಕಾಗಿದ್ದೆಲ್ಲ ಹೇಳಿಸಿ ಅವನಿಗೆ ಬುರುಡೆ ತಂದುಕೊಟ್ಟು ಅದನ್ನ ತಗೊಂಡು ಊರೆಲ್ಲ ತಿರುಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಮುಖ ಕುಗ್ಗಿಸ್ಕೊಂಡು ಬಂದು ಅದನ್ನ ಇಲ್ಲಿ ಮುಚ್ಚಿಟ್ಟು ಸರ್ಕಾರದ ಮೇಲೆ ಅವರಿವರಿಂದ ಒತ್ತಡ ಹೇರಿಸಿ SIT ಮಾಡಿಸ್ಕೊಂಡು ಗುಂಡಿ ಹಾಕ್ಸಿದ್ರಲ್ಲ, ಅವರು ಆರೋಪ ಮಾಡೋ ತರ ಒಂದೇ ಒಂದು ಶವ ಆದ್ರೂ ಸಿಗ್ತಾ ಅಲ್ಲಿ? ಅವ್ರ ಆರೋಪ ಸುಳ್ಳು ಅಂತ ಆಯ್ತಲ್ಲ ಅಲ್ಲಿಗೇನೆ. ಹಾಗೆ ಸುಳ್ಳು ದೂರು ಕೊಟ್ಟು ಅಪಪ್ರಚಾರ ಮಾಡೋದನ್ನೇ ಅಲ್ವೇ ಷಡ್ಯಂತ್ರ ಅನ್ನೋದು. ದ್ವೇಷ ಸ್ವಹಿತಾಸಕ್ತಿಲಿ ಬುದ್ಧಿನೇ ಕಳ್ಕೊಂಡು ಹುಚ್ಚರ ತರ ಆಡ್ತಿರೋ ಈ ಮೂರ್ಖ ಶಿಖಾಮಣಿಗಳಿಗೆ ಕನ್ನಡದ ಪದಗಳ ಅರ್ಥನೇ ಮರೆತು ಹೋಗಿದ್ಯಾ ಹೇಗೆ ಅನ್ನೋ ಡೌಟ್ ಬರುತ್ತೆ ನಂಗೆ. ಈ ತರ ಪದೇ ಪದೇ ಎಲ್ಲಾ ವಿಷಯದಲ್ಲೂ ಇವ್ರು ಹೇಳಿದ್ದು ಸುಳ್ಳು ಅನ್ನೋದು ಗೊತ್ತಾದ ಮೇಲೂ ಕೂಡ ನಿಮ್ಮ ಹತ್ರ ಸಾಕ್ಷಿ ಏನಿದೆ ಅಂತ ಕೇಳ್ತಾರಲ್ಲ, ಇದನ್ನ ಬಂಡತನ ಅನ್ಬೇಕು ಅಥವಾ ಮತ್ತೇನೋ ಅನ್ಬೇಕು? ಇಷ್ಟು ಆಧಾರ ಸಮೇತ ಪ್ರೂವ್ ಆದ್ಮೇಲೂ ಕೂಡ ಇನ್ನೂ ಹೊಸ ಹೊಸ ಕತೆ ಹೇಳಿ ಯಾರ್ಯಾರನ್ನೋ ಕರ್ಕೊಂಡು ಬಂದು ಭಾಷಣ ಮಾಡಿಸಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರ. ಇವ್ರಿಗೆ ಏನನ್ನೋಣ? ಇಷ್ಟಾದ್ಮೇಲೂ ಇನ್ನೂ ಅವರನ್ನ ನಂಬೋ ಜನ ಒಂದಿಷ್ಟು ಜನ ಇದಾರಲ್ಲ, ಅವ್ರಿಗೆ ಏನ್ ಹೇಳೋಣ ಬಿಡಿ, ಇದ್ರ ಬಗ್ಗೆ ಹೇಳಿದ್ರೆ ಮುಗಿಯೋದೇ ಇಲ್ಲ. ಇನ್ನು ಹಿಂದಿನ ವಿಡಿಯೋದಲ್ಲಿ youtubers ಗಳಿಗೆ ಹಣ ಕೊಟ್ಟ ವಿಷಯದ ಬಗ್ಗೆ ವಿವರವಾಗಿ ಹೇಳಿದ್ದೆ. ಅದನ್ನ ಪ್ರೂವ್ ಮಾಡೋಕೆ ಯಾಕೆ ಸಾಧ್ಯವೇ ಇಲ್ಲ ಅನ್ನೋದನ್ನು ಡೀಟೇಲ್ ಆಗಿ ಹೇಳಿದ್ದೆ. ಬಟ್ ಆ ಬಗ್ಗೆ chandan ಅವರು ಇನ್ನೂ ಕೂಡ ಯಾವುದೇ ಸ್ಪಷ್ಟೀಕರಣ ಕೊಟ್ಟಿಲ್ಲ. ಸುಮ್ಮನೆ ನಾನು ಹಣ ತಗೊಂಡಿಲ್ಲ ಅಂತ ಯಾವುದೋ ಒಂದಿಷ್ಟು ಬ್ಯಾಂಕ್ ಸ್ಟೇಟ್ಮೆಂಟ್ ತಂದು ಏನೇನೋ ಇರ್ರಿಲೆವೆಂಟ್ ಆಗಿರೋದನ್ನ ಹೇಳಿದ್ರೆ ಹೊರತು ತಾನು ಮಾತಾಡಿದ್ದು ಸರಿ ಅನ್ನೋ ಬಗ್ಗೆ ಏನು ಹೇಳಲೇ ಇಲ್ಲ. ತಾವು ಹೇಳಿದ ಸುಳ್ಳು, ತಿರುಚಿದ ವಾಸ್ತವಗಳು, ಅರ್ಧ ಸತ್ಯಗಳ ಬಗ್ಗೆ ಮಾತಾಡ್ಲೇ ಇಲ್ಲ. ಬರೀ ಅವರಿವ್ರ ಬಳಿ ಆಡಿಯೋ ರಿಲೀಸ್ ಮಾಡಿಸಿ ತಾವು ಸಾಚ ಅಂತ ಹೇಳೋ ಪ್ರಯತ್ನವನ್ನೇ ಮಾಡಿದ್ರು. ಆ ಸುಮಂತ್ ಅವ್ರ ಮಾತಲ್ಲೂ ಮೆಚುರಿಟಿ ಇಲ್ಲ. ಸೊ ತಾವೇ ತಾವು ಯಾವುದೇ ತಪ್ಪಿಲ್ಲದೆ ಇದ್ರು ಕೂಡ ಸಿಕ್ಕಾಕೊಳ್ಳೋ ತರ ಮಾತಾಡೋದನ್ನ ನೋಡಿದ್ರೆ ಪಾಪ ಅಂತಾನೂ ಅನ್ಸುತ್ತೆ, ನಗುನೂ ಬರುತ್ತೆ. ಬಟ್ ಅವರು ಹಾಗೆ ಎಳಸಿನ ತರ ಮಾತಾಡ್ತಾರೆ ಅನ್ನೋ ಕಾರಣಕ್ಕೆ ನಾವು ಹೇಳಿದ್ದು ಅಂಡ್ ಮಾಡಿದ್ದು ಸರಿ ಅಂತ ಪ್ರೂವ್ ಆಗುತ್ತೆ ಅಂತ chandan ಅಥವಾ ಅಭಿ ಇತ್ಯಾದಿಗಳು ಅಂದ್ಕೊಂಡಿದ್ರೆ ಅದು ಖಂಡಿತ ತಪ್ಪು. ಸುಮಂತ್ ಬಾಲಿಶವಾಗಿ ಮಾತಾಡೋದೇ ಬೇರೆ, ಇವರು ಯೂಟ್ಯೂಬ್ ಅಲ್ಲಿ ಹೇಳಿರೋ ಸುಳ್ಳು ಕತೆಗಳೇ ಬೇರೆ. ಆ ಅಭಿಷೇಕ್ ಅನ್ನೋನ ಜೊತೆ ಮಾತಾಡಿದ ಒಂದು ಆಡಿಯೋನು ಕೇಳಿದೆ, ಸಖತ್ ನಗು ಬಂತು. ಈ Dharmasthala ದ ಪ್ರಕರಣದಲ್ಲಿ ಎಷ್ಟೋ ಹಸಿ ಹಸಿ ಸುಳ್ಳು ಹೇಳಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕೊಂಡು ಬಿದ್ದವನು ಆ ಅಭಿ. ರಾಕೇಶ್ ಶೆಟ್ರು ಇವನ್ ಸತ್ಯವನ್ನ ಬಯಲು ಮಾಡಿದ್ದು ನೀವೆಲ್ಲ ನೋಡಿರ್ತೀರಿ. ಆದ್ರೆ ಆ ಅಭಿ ಸುಮಂತ್ ಜೊತೆ ಮಾತಾಡುವಾಗ ಹೇಳ್ತಾನೆ, ಈಗ ಜನರಿಗೆ ಸತ್ಯ ಗೊತ್ತಾಗಿದೆ, ನಿಜ ಏನು ಅನ್ನೋದು ಗೊತ್ತಾಗಿದೆ ಅಂತ ಮಾತಾಡಿದ್ದು, ತಾನೇನೋ ಸಾಚ ಅನ್ನೋ ತರ ಹೇಳಿದ್ದನ್ನ ಕೇಳಿ ಎಲ್ಲೆಲ್ಲಿಂದ ನಗ್ಬೇಕು ಅಂತ ಗೊತ್ತಾಗ್ಲಿಲ್ಲ ನಂಗೆ. ಅದರಲ್ಲಿ ಮತ್ತೊಂದು ತಮಾಷೆ ವಿಷಯನೂ ಇತ್ತು. ಈ chandan ಗೌಡ್ರು ಯಾವ್ದೋ PR ಒಬ್ರಿಗೆ ಕಾಲ್ ಮಾಡಿಸಿ ನೀವು ನಂಗೆ ಆಫರ್ ಮಾಡಿದ್ದಲ್ವಾ ಅಂತ ಕೇಳಿದ್ರು. ಅವರು ಹೌದು ಅಂತ ಅಂದ್ರು. ಅದನ್ನೇ ತಂದು chandan ಅವರು ನೋಡಿ ನನಗೆ ಆಫರ್ ಮಾಡಿದ್ದು ಅಭಿ ಎಲ್ಲ ಈ ಆರ್ಯನ್ ಅನ್ನೋ PR ಅಂತ ಹೇಳಿದ್ರು. chandan gowda ಅಂಡ್ ಅಭಿ ಅವ್ರ ಪ್ರಕಾರ ಹಾಗೆ ಯಾರು ಆಫರ್ ಮಾಡಿದ್ದು ಹೌದು ಅಂದ ಕೂಡಲೇ ಅಭಿ ಆಫರ್ ಮಾಡಿಲ್ಲ ಅನ್ನೋದು ಪ್ರೂವ್ ಆಯ್ತು ಅಂತಾನಂತೆ. ಅದು ಯಾವ ಲಾಜಿಕ್ಕೋ ನನಗ್ ಗೊತ್ತಾಗ್ಲಿಲ್ಲ. ಆ ಆರ್ಯನ್ ಅನ್ನೋರು ಆಫರ್ ಮಾಡಿರ್ಬೋದು, ಅಭಿ ಅವರು ಆಫರ್ ಮಾಡಿರ್ಬೋದು, ಆ ಸಾಧ್ಯತೆ ಇರುತ್ತಲ್ವಾ? ಆರ್ಯನ್ ಅವ್ರು ಒಬ್ಬರೇ ಆಫರ್ ಮಾಡ್ಬೇಕು ಅಂತ ಎಲ್ಲಿದೆ? ಸೊ ಆರ್ಯನ್ ಆಫರ್ ಮಾಡಿದರೆ ಅಂದ ಮಾತ್ರಕ್ಕೆ ಅಭಿ ಅವ್ರು ಆಫರ್ ಮಾಡೇ ಇಲ್ಲ ಅಂತ ಹೇಗ್ ನಂಬ್ತೀರಿ? ಅದಕ್ಕೇನ್ ಸಾಕ್ಷಿ ಇರೋದು? ಅಭಿ ಆ ಗ್ಯಾಂಗಿನ ಸದಸ್ಯ ಅನ್ನೋದಂತೂ ಎಷ್ಟೋ ಸಲ ಪ್ರೂವ್ ಆಗಿದೆ. ಅವ್ರು ಬೇರೆಯವ್ರಿಗೆ ಹಣ ಆಫರ್ ಮಾಡಿದ್ದಾರೆ ಅನ್ನೋ ಅನುಮಾನಗಳೂ ಇದೆ. ಅವರು ಸುಜಾತಾ ಭಟ್ ವಿಷಯದಲ್ಲಿ ಇರ್ಬೋದು, ಜಯಂತ್ ಅಂಡ್ mattennavar ಜೊತೆ ಇರ್ಬೋದು, ಸಿಕ್ಕಾಪಟ್ಟೆ ಕ್ಲೋಸು ಅನ್ನೋದನ್ನು ಕರ್ನಾಟಕದ ಜನ ನೋಡಿದ್ದಾರೆ. ಹಾಗಿರುವಾಗ ಅವರು ತನ್ನ ಆಪ್ತ ಚಂದನ್ಗೆ ಆಫರ್ ಮಾಡಿಲ್ಲ ಅಂತ ಯಾವ ಆಧಾರದ ಮೇಲೆ ನಂಬೋದು ನಾವು? ಅಭಿ ಆಫರ್ ಮಾಡಿರೋ ಕಾಲ್ ರೆಕಾರ್ಡಿಂಗ್ ಅನ್ನ ಅವ್ರು ಬಿಡದೇ ಇರಬಹುದು, ಅಥವಾ ಅಭಿ ಫೋನ್ ಅಲ್ಲಿ ಮಾತಾಡಿ ಆಫರ್ ಮಾಡದೇ ಇರಬಹುದು, ಅವ್ರ ಬಟ್ಟೆ ಅಂಗಡಿ ಉದ್ಘಾಟನೆಗೆ ಬಂದಾಗಲೇ ಆಫರ್ ಮಾಡಿರ್ಬೋದು, ಹೇಗೋ ಅವತ್ತಿನ ವಿಡಿಯೋಗ್ರಾಫರ್ ಅವರೇ ಆಗಿದ್ರು, ಸೊ ಅದನ್ನ ಯಾರು ರೆಕಾರ್ಡು ಮಾಡಿಲ್ದೇ ಇರ್ಬೋದು, ಹೀಗೆ ಏನೋ ಆಗಿರ್ಬೋದು. ಅದನ್ನೆಲ್ಲ ಪ್ರೂವ್ ಮಾಡೋಕ್ಕೂ ಆಗಲ್ಲ, ಅವ್ರು ಏನೇ ಪ್ರೂವ್ ಕೊಟ್ಟರು ಅದನ್ನ ನಾವು ನಂಬೋಕ್ಕೂ ಆಗಲ್ಲ. ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗೇನೆ chandan ಅವರು ತಾವು ಸಾಚ ಅಂತ ಪ್ರೂವ್ ಮಾಡ್ಕೋಬೇಕು ಅಂತ ಇದ್ರೆ ತಾನು ಮಾತಾಡಿದ್ದು ಸರಿ, ತಾನು ಮಾಡಿದ್ದು ಸರಿ ಅನ್ನೋದನ್ನ ಪ್ರೂಫ್ ಸಮೇತ ಹೇಳ್ಬೇಕೇ ಹೊರತು ಈ ತರ ಅಭಿ ಆಫರ್ ಮಾಡಿಲ್ಲ, ನಾನು ಹಣ ತಗೊಂಡಿಲ್ಲ, ಆ ತರದ ವಿಷಯದಲ್ಲಿ ಮಾತಾಡಿ ಬೇಡದೇ ಇರೋ ಸಾಕ್ಷಿ ಕೊಟ್ಟು ತಾವು ಸಾಚ ಅನ್ನೋದ್ರಲ್ಲಿ ಯಾವುದೇ ಪ್ರಯೋಜನ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಒಂದು ತಮಾಷೆ ಇದೆ. ಈ chandan ಅವರು ಆ ಅಜಿತ್ ಹನುಮಕ್ಕನವರು ಸ್ಮಿತಾ ರಂಗನಾಥ್ ಅವರಿಗೆಲ್ಲ ಮಾಧ್ಯಮಕ್ಕೆ ಏನೇನೋ ಹೇಳಿ ಅವರದ್ದು ಅವರೆಲ್ಲರದ್ದು ತಪ್ಪು ಅಂತ ಹೇಳ್ತಾ ಇದ್ರು. ಈ chandan ಅವರು ಪ್ರೂಫ್ ಕೊಟ್ಟಿರೋದನ್ನ ಅದ್ಯಾವುದೋ ಆಡಿಯೋ ರೆಕಾರ್ಡ್ಗಳನ್ನ ಮೇನ್ ಸ್ಟ್ರೀಮ್ ಮೀಡಿಯಾದವರು ದಿನಾ ಪೂರ್ತಿ ತೋರಿಸಬೇಕಿತ್ತಂತೆ. ಹೌದು, chandan ಅವರಿಗೆ ಯೂಟ್ಯೂಬ್ ಅಲ್ಲಿ ಒಂದಿಷ್ಟು ಫಾಲೋವಿಂಗ್ ಇದೆ, ಹಾಗಂತ ಅವರು ತಮ್ಮನ್ನೇ ತಾವೇ ದೊಡ್ಡ ಸೆಲೆಬ್ರಿಟಿ ಅಂತ ತಿಳ್ಕೊಳ್ಳೋದು ತಪ್ಪಾಗುತ್ತೆ ಅಲ್ವೇ? ಅವರು ಅಂತ ಇಂಪಾರ್ಟೆಂಟ್ ಮನುಷ್ಯರೇನೂ ಅಲ್ಲ ನಮ್ಮ ರಾಜ್ಯದ ಜನತೆಗೆ. ಅವ್ರ ಲಾಜಿಕ್ ಇಲ್ಲದ ಸಮರ್ಥನೆಗಳನ್ನ ಇಡೀ ದಿನ ಟಿವಿಲಿ ತೋರ್ಸೋಕೆ. ಅಂಡ್ ಈ ಮೊದಲು ಆ ಆರೋಪ ಬಂದಿದ್ದು ಅಷ್ಟು ದೊಡ್ಡ ಸುದ್ದಿ ಆಗೋಕ್ಕೂ ಕಾರಣ ಅದು chandan ಮೇಲೆ ಬಂದ ಆರೋಪ ಅನ್ನೋ ಕಾರಣಕ್ಕಾಗಿದ್ದೇ ಅಲ್ಲ, ಆವಾಗಿನ ಪರಿಸ್ಥಿತಿನೇ ಆಗಿತ್ತು. ಇಡೀ ರಾಜ್ಯ ಈ ಬುರುಡೆ youtubers ಗಳ ಸುಳ್ಳಿನ ಬಗ್ಗೆ ತಲೆ ಹಾಳು ಮಾಡ್ಕೊಂಡಿತ್ತು. ಸೊ ಇವರೆಲ್ಲರ ಮೇಲೂ ಎಲ್ಲರಿಗೂ ಅನುಮಾನ ಇದ್ದೇ ಇತ್ತು. ಅದಕ್ಕೆ ಪೂರಕವಾದ ಅಂಶ ಸಿಕ್ತು ಅನ್ನೋ ಕಾರಣಕ್ಕೆ ಅದು ಅಷ್ಟು ದೊಡ್ಡ ಸುದ್ದಿ ಆಯ್ತೆ ಹೊರತು ಅದು chandan ಮೇಲೆ ಬಂದ ಆರೋಪ ಅನ್ನೋ ಕಾರಣಕ್ಕೆ ಅಲ್ಲ. ಅದು ನನ್ನಂತ ಜುಜುಬಿ ಅಥವಾ ಈ ವಿಡಿಯೋ ನೋಡ್ತಾರ ನಿಮ್ಮ ಯಾರ ಮೇಲೆ ಆರೋಪ ಬಂದಿದ್ರು ಕೂಡ ಅಷ್ಟು ದೊಡ್ಡ ಸುದ್ದಿನೇ ಆಗ್ತಿತ್ತು. ಅದನ್ನ ಅರ್ಥ ಮಾಡ್ಕೊಳ್ಳದೆ ಈ ಅಜಿತ್ ಹನುಮಕ್ಕನವರು ಸ್ಮಿತಾ ರಂಗನಾಥ್ ತರದವ್ರ ಮೇಲೆ chandan ಅವರು ಏನೇನೋ ಅರ್ಥವಿಲ್ಲದ ಮಾತಾಡೋದು ತುಂಬಾ ಸರಿಯಾಗಿ ಕಾಣಿಸೋದಿಲ್ವೇ? ಅದೇನೋ ರಿಪಬ್ಲಿಕ್ನವರು ತನಗೆ ಅಷ್ಟು ಕಾಲೇ ಮಾಡಿರ್ಲಿಲ್ಲ ಅನ್ನೋದನ್ನೇ ಅವ್ರು ದೊಡ್ಡ ಸಾಕ್ಷಿ ಅನ್ನೋ ತರ ಕೊಡ್ತಾ ಇದ್ರು. ಆ ಸಾಕ್ಷಿಲೂ ಕೂಡ ಎಷ್ಟು ಲೂಪ್ ಹೋಲ್ಸ್ ಇದೆ ಅಂತ ಅಂದ್ರೆ, ಯಾರಾದ್ರೂ ತಮ್ಮ ಫೋನ್ ಅಲ್ಲಿ ಕಾಲ್ ಬಂದಿರೋ ಕಾಲ್ ಲಿಸ್ಟ್ ಅಲ್ಲಿ ಕೆಲವೊಂದಿಷ್ಟನ್ನ ಡಿಲೀಟ್ ಮಾಡಬಹುದು, ಅದನ್ನ ಡಿಲೀಟ್ ಮಾಡಿನೇ chandan ಅವರು ತೋರಿಸಿರ್ಬೋದು, ಅಥವಾ chandan ಅವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿರ್ಬೋದು, not reachable ಮಾಡ್ಕೊಂಡಿರ್ಬೋದು. ಆವಾಗ ರಿಪಬ್ಲಿಕ್ ಕನ್ನಡದವರು ಅಷ್ಟು ಸಲ ಕಾಲ್ ಟ್ರೈ ಮಾಡಿದ್ರೆ ಅದು chandan ಅವ್ರಿಗೆ ಕನೆಕ್ಟ್ ಆಗ್ದೇನೆ ಇರ್ಬೋದು. ಸೊ ಇವರೇನೋ ತಮ್ಮ ಫೋನ್ ಅನ್ನು ಒಂದು ಸ್ಕ್ರೀನ್ ಶಾಟ್ ಕೊಟ್ಟು ಅನ್ನೋ ಮಾತ್ರಕ್ಕೆ ಅವ್ರು ಹೇಳ್ತಾರೆ ಸುಳ್ಳು ಅಂತ ಹೆಂಗ್ ಹೇಳ್ತೀರಾ ನೀವು? ಅದಕ್ಕೆಲ್ಲ ಅರ್ಥನೇ ಇಲ್ಲ. chandan ಅವರು ತಾನು ಸಾಚ ಅಂತ ಪ್ರೂವ್ ಮಾಡ್ಕೋಬೇಕು ಅಂದ್ರೆ ತಾನು ಮಾತಾಡಿದ್ದು ಮಾಡಿದ್ದು ಸರಿ ಇದೆ ಅಂತ ಹೇಳ್ಬೇಕೇ ಹೊರತು ಈ ತರ ಕೆಲ್ಸಕ್ಕೆ ಬಾರದೇ ಇರೋ ಸಮರ್ಥನೆ ಕೊಡೋದ್ರಲ್ಲಿ ಯಾವುದೇ ಅರ್ಥನೂ ಇಲ್ಲ. ಅಂಡ್ ಅವರು ಹಿಂದಿನ ವಿಡಿಯೋದಲ್ಲಿ ನಾನು ಊಹಿಸಿದಂತಹ ಸಮರ್ಥನೆಗಳನ್ನೇ ಕೊಟ್ಟಿದ್ದು. ಅವರು ಆ ಸಮರ್ಥನೆಗಳನ್ನ ಕೊಡೋಕ್ಕಿಂತ ಮೊದಲೇ ನಾನು ಆ ತರದ ಸಮರ್ಥನೆಗಳು ಯಾಕೆ ಮತ್ತೆ ಹೇಗೆ ವಿಶ್ವಾಸಾರ್ಹ ಅಲ್ಲ ಅನ್ನೋದನ್ನು ಹೇಳಿದ್ದೀನಿ. ಅಂದಮೇಲೆ chandan ಅವರು ತಾನೇನೋ ಸರಿಯಾದ ಸಾಕ್ಷಿ ಕೊಟ್ಟು ನನ್ನ ಮೇಲೆ ಬಂದ ಆರೋಪಕ್ಕೆಲ್ಲ ಉತ್ತರ ಕೊಟ್ಬಿಟ್ಟಿದ್ದೀನಿ ಅಂತ ಅಂದ್ರೆ ಅದು ಖಂಡಿತ ಅವರ ತಪ್ಪು ಕಲ್ಪನೆ ಆಗುತ್ತೆ ಅಷ್ಟೇ. ಇದ್ರ ಮಧ್ಯೆ kirik kirthi ಅವರು ಸುಜಾತಾ ಭಟ್ ಅವರನ್ನ ಭೇಟಿಯಾಗಿ ಏನೋ ಅವರನ್ನ ಕ್ಷಮಿಸ್ಬಿಡಿ ಅನ್ನೋ ಪೋಸ್ಟ್ ಹಾಕಿದಾರಂತೆ. ಅದನ್ನ ಮೂರ್ಖತನ ಅನ್ಬೇಕೋ ಒಳ್ಳೆತನ ಅನ್ಬೇಕೋ ನನಗಂತೂ ಗೊತ್ತಿಲ್ಲ. ಅಥವಾ ಸುಜಾತ ಅವ್ರ ಬಳಿ ನಯವಾಗಿ ಮಾತಾಡಿ ಅವರಿಂದನೂ ಏನಾದ್ರೂ ಮಾತಾಡಿಸಿ ಸತ್ಯ ಹೊರಗಾಕೋಣ ಅಂತ ಹೋಗಿದ್ದ ಅನ್ನೋದು ಗೊತ್ತಿಲ್ಲ. ಬಟ್ ಈ ವಿಷಯದಲ್ಲಿ ನನಗಂತೂ ತುಂಬಾ ಕ್ಲಾರಿಟಿ ಇದೆ. ತಪ್ಪು ಮಾಡೋರ್ಗಷ್ಟೇ ಅದ್ರ ಮೇಲೆ ಅವರನ್ನು ಮಾಡೋರ್ಗೆ ಹಕ್ಕಿರೋದು. ಆಮೇಲೆ ಸಿಂಪತಿ ಕಾರ್ಡ್ ಪ್ಲೇ ಮಾಡಿ ಅಯ್ಯೋ ನನ್ನನ್ನು ಬಿಟ್ಬಿಡಿ, ನನ್ನ ಕ್ಷಮಿಸಿ ಅಂತ ಅಥವಾ ಬೇರೆ ಏನೂ ಕೇಳೋ ಹಕ್ಕೇ ಇಲ್ಲ ಅವ್ರಿಗೆ, ಅದು ಜನಗಳದ್ದು. ಈ ವಿಷಯದಲ್ಲಿ ನಾನಂತೂ ಪಕ್ಕಾ ಕ್ಲಿಯರ್. ಈ ಬುರುಡೆ ಗ್ಯಾಂಗ್ ಜೊತೆ ಅತಿ ಸಣ್ಣ ವಿಷಯದಲ್ಲಿ ಶಾಮೀಲಾದವ್ರಿಗೂ ಕೂಡ ಶಿಕ್ಷೆ ಆಗ್ಲೇಬೇಕು ಅಷ್ಟೇ. ಈ ಯೂಟ್ಯೂಬರ್ಗಳು ಸೇರಿ ಅವ್ರ ಗ್ಯಾಂಗಿನ ಯಾವ ಸದಸ್ಯರ ಬಗ್ಗೆಯೂ ನನಗೆ ಒಂದು ಸ್ವಲ್ಪವೂ ಕನಿಕರ ಇಲ್ಲ. ಅವರು ಯಾರ ಕ್ಷಮೆಗೂ ಅರ್ಹರಲ್ಲ ಅನ್ನೋದೇ ನನ್ನ ಅಭಿಪ್ರಾಯ. ಅವರಿಗೆ ನಮ್ಮ ಕಾನೂನೇ ಶಿಕ್ಷೆ ಕೊಡುತ್ತೋ ಅಥವಾ ದೇವರೇ ಶಿಕ್ಷೆ ಕೊಡ್ತಾನೋ ಗೊತ್ತಿಲ್ಲ. ಬಟ್ ಅವರೆಲ್ಲರೂ ತಮ್ಮ ತಮ್ಮ ಕೆಲಸಕ್ಕೆ ಸರಿಯಾದ ಬೆಲೆಯನ್ನು ತೆರಲೇಬೇಕು ಅನ್ನೋದೊಂದೇ ನನ್ನ ಯಾವತ್ತಿನ ಬೇಡಿಕೆ, ಆಗ್ರಹ. ನೋಡೋಣ ನಿಮಗೆ ಈ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಅಲ್ಲಿ ಹೇಳಿ. ಧನ್ಯವಾದಗಳು.